ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೇಡಿನಹಳ್ಳಿ ಗೇಟಲ್ಲಿ ಆಕ್ಸಿಡೆಂಟ್ ಆಗಿತ್ತು. ರವಿಕಿರಣ್ ಅಂತ ಹೇಳಿ ಮತ್ತು ರೇಣುಕಪ್ಪ ಅಂತ ಹೇಳಿ. ಕೋರ್ಟ್ಗೆ ನಾವು ಕೇಸ್ ಹಾಕಿದ್ವಿ ನಾವು ಪರಿಹಾರ ಕೇಳಿ. ಆಗ ನಮ್ಮ ವಕೀಲರು ದರ್ಶನ್ ಪಟೇಲ್ ಅಂತ ಹೇಳಿ ಅವ್ರ ಅವ್ರ ಮುಖಾಂತರ ನಾವು ಕೋರ್ಟ್ಗೆ ಬಂದ್ವಿ. ಅದಾದಮೇಲೆ ಕೋರ್ಟ್ಗೆ ಆರು ತಿಂಗಳಲ್ಲಿ ನಮ್ಮ ವಕೀಲ್ ಸಾಹೇಬರು ನಮಗೆ ಗೆದ್ದು ಕೊಟ್ಟರು. ಆರ್ಡ್ರ್ ಆಯಿತು ನಮಗೆ. ರವಿಕಿರಣ ಹತ್ತೊಂಬತ್ತು ಲಕ್ಷಕ್ಕೆ ಆರ್ಡ್ರ್ ಆಯಿತು, ರೇಣುಕಪ್ಪ ಅವ್ರಿಗೆ ಹದಿಮೂರು ಲಕ್ಷಕ್ಕೆ ಆರ್ಡ್ರ್ ಆಯಿತು. ಆರ್ಡ್ರ್ ಆದರೂ ಕೂಡ ಆರು ತಿಂಗಳಾಯಿತು, ಒಂದು ವರ್ಷ ಕೊಡ್ತೀವಿ ಅಂತಂದರು, ಮೂರು ತಿಂಗಳು ಬಿಟ್ಟು ಕೊಡ್ತೀವಿ ಅಂತಂದರು. ಅದಾದಮೇಲೂ ಕೂಡ ಅವರು ಚಿಕ್ಕಮಗಳೂರು ಡಿಪೋದವರು ಹಣನ ಕೊಡಲೇ ಇಲ್ಲ ನಮಗೆ. ಸಾಕಷ್ಟು ಬಾರಿ ನಮ್ಮ ದರ್ಶನ್ ಪಟೇಲ್ ವಕೀಲರವರು ಕಳಿಸ್ಕೊಟ್ಟಿದ್ರು, ನೋಟಿಸ್ ಕಳಿಸಿದ್ರು ಅವ್ರಿಗೆ. ಆದರೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ನಾವು ಮತ್ತೆ ಬೇಡ್ಕೊಂಡು ವಕೀಲ್ ಸಾಹೇಬ್ರನ್ನ ಏನಾದರೂ ಮಾಡಿ ನಮಗೆ ಪರಿಹಾರನ ಒದಗಿಸ್ಕೊಡಿ ಅಂತ. ಅದ್ರ ಮುಖಾಂತರವಾಗಿ ಇವತ್ತು ಎರಡೂ ಗಾಡಿಗಳನ್ನ, ಚಿಕ್ಕಮಗಳೂರು ಡಿಪೋದ ಎರಡೂ ಗಾಡಿಗಳನ್ನ ಜಪ್ತಿ ಮಾಡಿ ಸರ್ಕಾರದ ಕೋರ್ಟಿನ ಆದೇಶದಂತೆ ನಮಗೆ ಇವತ್ತು ಅವರೇನು ಪರಿಹಾರ ಕೊಡಬೇಕು ಅದನ್ನು ಹಣನ ಕೊಡಿಸ್ತೀವಿ, ಇಲ್ಲ ಅಂತಂದರೆ ಈ ಒಂದು ಇದನ್ನು ಮುಂದೆ ಏನು ಮಾಡಬೇಕು ಅಂತೇಳಿ ನೆಕ್ಸ್ಟು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ದಯಮಾಡಿ ಆದಷ್ಟು ಬೇಗ ನಮಗೆ ಪರಿಹಾರನ ಕೊಡಿಸ್ಬೇಕು ಅಂತೇಳಿ ಈ ಮುಖ ಕೇಳ್ ಕೇಳ್ಕೊತೀವಿ.
ಜಾರಿ ಕೇಸ್
ಜಾರಿ ಕೇಸ್ ಹಾಕಿ ಜಪ್ತಿ ಮಾಡಿ.
ಅದು ಎಷ್ಟು ದಿವಸದಲ್ಲಿ ಕೊಡಬೇಕು ಅನ್ನೋದಾಗಿರುತ್ತೆ ಸರ್?
ಅದು
ತ್ರೀ ಮಂತಲ್ಲಿ.
ಒಂಥರನೇ ಪತ್ರಕರ್ತರ ಕೆಲಸ ಸಿಕ್ಕೈತಲ್ಲ ಸ್ವಾಮಿ.
ನಾವೇನು ಕೇಳಲ್ಲ, ನೀವೇ ಮಾತಾಡ್ಬಿಡಿ ಸರ್. ನಿಮ್ಮ ಹೆಸರು ಹೇಳಿ ಸರ್ ಫಸ್ಟು, ಉದ್ದೇಶ ಹೇಳಿ, ಇದನ್ನು ಹೇಳಿ.
ಆಯ್ತು. ನನ್ನ ಹೆಸರು ದರ್ಶನ್ ಪಟೇಲ್ ಅಂತ, ವಕೀಲರು, Channarayapatna. ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಬೆಂಡಿಗ್ನಳ್ಳಿ ಗೇಟ್ ಹತ್ರ ಅಪಘಾತ ಆಗಿ ಆ, ಬಸ್ಸು ಮತ್ತೆ ದ್ವಿಚಕ್ರ ವಾಹನಕ್ಕೆ ಅಪಘಾತ ಆಗಿತ್ತು. ಆ ಬಸ್ಸು ಚಿಕ್ಕಮಗಳೂರು ಡಿಪೋ ಹೋಗ್ತಾ ಇರೋಂಥ ಬಸ್ಸು. ಅಪಘಾತ ಆದ ಸಂದರ್ಭದಲ್ಲಿ ಆ ದ್ವಿಚಕ್ರದಲ್ಲಿ ಇದ್ದಂಥವ್ರು ರೇಣುಕಪ್ಪ ಐವತ್ತೆರಡು ವರ್ಷ, ರವಿಕಿರಣ್ ಹತ್ತೊಂಬತ್ತು ವರ್ಷ, ಇಬ್ಬರು ಸ್ಥಳದಲ್ಲೇ ಮೃತರಾಗಿದ್ರು. ಆ ಬಸ್ ಕೂಡ ಡಿಪೋ ಬಸ್ಸು ಹತ್ತಿ ಉರ್ದು ಫುಲ್ಲು ಬೂದಿಯಾಗಿತ್ತು. ಆದರೆ ಅವರು ಮೃತರ ಸಂಬಂಧಿಕರುಗಳು ಪರಿಹಾರ ಕೋರಿ ಚನ್ನರಾಯಪಟ್ಟಣದ ನಾಲ್ಕನೇ ಅಧಿಕ ಜಿಲ್ಲಾ ನ್ಯಾಯಾಲಯಕ್ಕೆ ಪರಿಹಾರ ಕೋರಿ ದಾವೆ ಸಲ್ಲಿಸಿದ್ರು. ಆ ಇದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶ ಆಗಿತ್ತು, ರವಿಕಿರಣ್ಗೆ ಇಪ್ಪತ್ತು ಲಕ್ಷ, ರೇಣುಕಪ್ಪನ್ಗೆ ಹದಿಮೂರು ಲಕ್ಷ ಹಣ ಪಾವತಿ ಮಾಡಬೇಕು ಅಂತ. ಚಿಕ್ಕಮಗಳೂರು ಡಿಪೋದವ್ರು ಇದುವರೆಗೂ ಪಾವತಿ ಮಾಡದಿರೋ ಕಾರಣ ಆ, ನಾವು ಜಪ್ತಿ ಜಾರಿಗೆ ಕೇಸ್ ಹಾಕಿದ್ದೀವಿ. ಜಾರಿ ಕೇಸ್ ಹಾಕಿದ ನಂತರ ನ್ಯಾಯಾಲಯ ಸಂತ್ರಸ್ಗೆ ಪರಿಹಾರ ಕೊಡೋ ಉದ್ದೇಶದಿಂದ ಆ ಡಿಪೋಗೆ ಸಂಬಂಧಪಟ್ಟಂತ ಎರಡು ಬಸ್ಗಳನ್ನ ಜಪ್ತಿ ಮಾಡಕ್ಕೆ ಆದೇಶ ಮಾಡಿದೆ. ಆ ಪ್ರಕಾರವಾಗಿ ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ತಾರಂದು ಕೋರ್ಟ್ ಅಮೀನ್ರ ಮೂಲಕ ಚ- ಚಿಕ್ಕಮಗಳೂರು ಡಿಪೋದ ಎರಡು ಬಸ್ಗಳನ್ನ ಜಪ್ತಿ ಮಾಡಿದ್ದೀವಿ.
ಎಷ್ಟು ದಿವಸ ಆಗಿತ್ತು ಸರ್ ಇದು ಅಪಘಾತ ಆಗಿ? ಆಮೇಲೆ ಪರಿಹಾರಕ್ಕೆ ಯಾವಾಗ ಇದು ಮಾಡಿದ್ರು?
ಅಪಘಾತ ಎರಡ್ ಸಾವಿರ ಹೇಳ್ದೆ ಹೇಳ್ದೆ ಅದ ಎರಡ್ ಸಾವಿರದ ಇಪ್ಪತ್ಮೂರು ಅಪಘಾತ ಆಯ್ತು, ಇಪ್ಪತ್ನಾಲ್ಕರಲ್ಲಿ.
ಜೋರಾಗಿ ಜೋರಾಗಿ ಮಾತಾಡಿ.